ಎಲ್ರಿಗೂ ನಮಸ್ಕಾರ. ಇಡೀ ರಾಜ್ಯಾದ್ಯಂತ ಈ ಮೀಟರ್ ಬಡ್ಡಿ ಅಂಗಡಿ ಮುಚ್ತಾ ಇದೆ. ನಾವು ಅಭಿವೃದ್ಧಿ ಮಾಡ್ತೀವಿ, ನಾವು ನಿಮ್ಮ ಊರುದ್ಧಾರ ಮಾಡ್ತೀವಿ, ನಿಮ್ಮ ಮನೆ ಉದ್ಧಾರ ಮಾಡ್ತೀವಿ ಅಂತ ಹೇಳಿ ಕಳೆದ 30 ವರ್ಷದಿಂದ ಒಂದೊಂದಾಗಿ ಒಂದೊಂದಾಗಿ ಇಡೀ ರಾಜ್ಯಾದ್ಯಂತ ಏನು ಆಕ್ರಮಿಸಿಕೊಂಡಿದ್ರು, ಆಕ್ರಮಿಸಿಕೊಂಡು ಪ್ರತಿ ಹಳ್ಳಿ ಒಳಗೂ ಕೂಡ ಸ್ವಸಹಾಯ ಗುಂಪುಗಳು ಅಂತ ಇವರೇ ರಚನೆ ಮಾಡಿ ಉಳಿತಾಯ ಹಣ ಕಟ್ಟಿಸ್ಕೊಂಡು ಇವರೇ ಪ್ರತಿ ಮನೆಗೆ ಹೋಗಿ ನೀವು ಸಾಲ ತಗೊಳ್ಳೇಬೇಕು ಅಂತ ಹೇಳಿ ಸಾಲದ ರುಚಿ ಹಚ್ಚಿ, ಸುಲಭ ಸಾಲದ ರುಚಿ ಹಚ್ಚಿ ಇಡೀ ಗ್ರಾಮವನ್ನೇ ಜೀತದಾಳಾಗಿ ಮಾಡ್ಕೊಂಡಿದ್ರಲ್ಲ, ಆ ಅಂಗಡಿಗಳು ಇವತ್ತು ಒಂದೊಂದಾಗಿ ಮುಚ್ತಾ ಇದೆ. ಅದಕ್ಕೆ ಕಾರಣ ಜನರಲ್ಲಿ ಉಂಟಾದಂತಹ ಒಂದು ಜಾಗೃತಿ. RBI ಅಂದ್ರೆ ಏನು ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ, ವಿದ್ಯಾವಂತರಿಗೆ ಗೊತ್ತಿರಲಿಲ್ಲ. ಆದರೆ ಇವತ್ತು ಹಳ್ಳಿಯಲ್ಲಿ ಕೂಲಿ ಕೆಲಸ ಮಾಡುವಂತಹ, ಹಳ್ಳಿಯಲ್ಲಿ ಇರತಕ್ಕಂತಹ ಒಬ್ಬ ರೈತ ಮಹಿಳೆ RBI licence ಎಲ್ಲಿ ತೋರಿಸ್ರಿ ನೀವು ಅಂತ ಕೇಳ್ತಾ ಇದ್ದಾರೆ. ಅದು ಈ ಹೋರಾಟದ ಒಂದು ಹಿರಿಮೆ, ಜನಜಾಗೃತಿಯ ಒಂದು ಹಿರಿಮೆ. RBI licence ಯಾಕೆ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಹೇಳ್ತಾ ಇದೀವಿ, ಪ್ರತಿಯೊಬ್ಬರು ಕೇಳ್ರಿ, RBI licence ಯಾವ ಲೈಸೆನ್ಸ್ ಐತಿ ಅವರಿಗೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ, ಈ ಸುಗ್ರೀವಾಜ್ಞೆಯಲ್ಲಿ ಬಹಳ ಸ್ಪಷ್ಟವಾಗಿದೆ, ಯಾರ್ದು ಲೈಸೆನ್ಸ್ ಇಲ್ಲ, ಅಧಿಕೃತವಾದಂತಹ ನೋಂದಣಿ, ಲೇವಾದೇವಿ ಮನಿ ಲೆಂಡಿಂಗ್ ಮಾಡೋದಕ್ಕೆ ಯಾರಿಗೆ ಯಾವ ಸಂಸ್ಥೆ ಹತ್ರ, ಅದು ಮೈಕ್ರೋ ಫೈನಾನ್ಸ್ ಇರಬಹುದು, ಯಾವುದೇ ಹಣಕಾಸು ಸಂಸ್ಥೆ, ಯಾವುದೇ ಸಂಸ್ಥೆ ಲೇವಾದೇವಿ ದಂಧೆ ಮಾಡ್ತಾ ಇದಾರಲ್ಲ, ಅವ್ರ ಹತ್ರ ಅಧಿಕೃತ ಲೈಸೆನ್ಸ್ ಇಲ್ಲದೆ ಹೋದ್ರೆ ಆ ಸಾಲ ಅವ್ರು ಕೊಟ್ಟಂತಹ, ನಿಮಗೆ ಕೊಟ್ಟಂತ ಸಾಲ ತೀರಿದೆ ಎಂದು ಭಾವಿಸತಕ್ಕದ್ದು ಅಂತ ಹೇಳಿ ಆಧ್ಯಾದೇಶದಲ್ಲಿ ಇದೆ, ಅಂದ್ರೆ ಆರ್ಡಿನನ್ಸ್, ಸುಗ್ರೀವಾಜ್ಞೆ ಆದೇಶದಲ್ಲಿದೆ. ಹಿಂಗಾಗಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಮತ್ತು ಗ್ರಾಮಸ್ಥರು ಕೂಡ ಕೇಳ್ತಾ ಇದ್ದಾರೆ, RBI licence ಎಲ್ಲಿ ಅಂತ ಹೇಳಿ.